ಸರ್, ಆಗಲ್ ತೊಟ್ಟು ನೋಡಕತ್ತೀರಲ್ರಿ ಸರ್, ಏನಾರ ಡೌಟ್ ಐತೇನ್ರಿ ಸರ್ ಡಾಕ್ಯುಮೆಂಟ್ನ್ಯಾಗ? ಆ ಏ ಇಲ್ಲೋ, ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಐತಿ. ಆಮೇಲೆ ಫೋರ್ಜರಿ ಸೈನ್ ಮಾಡ್ಯಾರನ ಅಂತೇಳಿ ಅದನ್ನು ಟೆಸ್ಟ್ ಮಾಡಿಸಿದ್ವಿ, ಫೋರ್ಜರಿ ಸೈನು ಮಾಡಿಲ್ಲ ಅವರು, ಅವ್ರಾಗ್ಲೇ ಬಂದು ಸೈನ್ ಮಾಡ್ಯಾರ. ಆಮೇಲೆ ಉಳ್ದಿದ್ದೆಲ್ಲ ಕರೆಕ್ಟ್ ಐತು. ನನಗನಸ್ತತಿ ಆ ಹಳೆ ಪ್ರಿನ್ಸಿಪಲ್ ಕರೆ ಕರ್ನ ಇವ್ರಿಗೆಲ್ಲ ಬಿಟ್ಟ ಕೊಟ್ಟಾರು, ಹೌದಿಲ್ಲ? ಅದ ಹೆಂಗ್ರಿ ಸರ? ಅಲ್ರಿ ಸರ, ಇವರು ಪಕ್ಕಾ ರೌಡಿಗಳ್ರಿ ಸರ. ಪಕ್ಕಾ ರೌಡಿಗಳಿಗೆ ಇಡೀ ಸಾಲಿ ಬರ್ದು ಕೊಟ್ಟು ಯಾಕೆ ಹೋಕ್ಕಾರ್ರಿ ಅವ್ರು? ಆ ಅದು ಅವ್ರದ್ದು ಆಸ್ತಿ ರೀ. ಪ್ರಿನ್ಸಿಪಲ್ ಇದ್ರಲ್ರಿ, ಅವ್ರದ್ದು ಸ್ವಂತ ಆಸ್ತಿ ರೀ ಅದು. ಸ್ವಂತ ಆಸ್ತಿನ್ಯಾಗ ಸಾಲಿ ಕಟ್ಟಿ ಅವರು ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ತಾವ ಪ್ರಿನ್ಸಿಪಲ್ ಆಗಿ ಬ್ಯಾರೆ ಸರ್ಗಳನ್ನೆಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ರಿ ಅವ್ರು, ಹೌದಿಲ್ರಿ ಸರ್? ಹಾ, ಕರೆಕ್ಟ್ ಐತಿ ನೀ ಹೇಳುದು. ಆದ್ರ ಈಗ ಇದ್ದಕ್ಕಿದ್ದಂಗ ತಮ್ಮ ಆಸ್ತಿ ಯಾರು ಮಾರ್ಕೊಂತಾರನ್ರಿ? ಅದು ಇವು ಸಾಲಿ ಅದು ಮತ್ತ ಮಕ್ಕಳು ಇಷ್ಟು ಮಕ್ಕಳು ಕಲಿತಾರ, ಇಷ್ಟು ಓದ್ತಾರ ಅಂತೆಲ್ಲ ಇದ್ರೂನು ಅದ್ ಹೆಂಗ ಇನ್ನೊಬ್ರಿಗೆ ಬಿಟ್ಕೊಡ್ತಾರ್ರಿ? ಅವ್ರ ಫ್ಯಾಮಿಲಿಯವ್ರಿಗೆ ಬಿಟ್ಕೊಡ್ತಾರ್ರಿ, ಅವ್ರ ಮಗಗರ ಅವ್ರ ಮೊಮ್ಮಗಗರ ಬಿಟ್ಕೊಡ್ತಾರ್ರಿ. ಹೋಗಿ ಹೋಗಿ ರೌಡಿಗಳಿಗೆ ಯಾಕೆ ಬಿಟ್ಕೊಡ್ತಾರ್ರಿ? ಕರೆಕ್ಟು, ನೀ ಹೇಳಕತ್ತಿದ್ದು ಕರೆಕ್ಟ್ ಐತಿ. ಆ, ಅಂದಂಗ ಅವ್ರನ್ನ ಬಾ ಅಂತ ಕರಿ ಅಂದಿದ್ದೆ ನಿನಗೆ, ಸ್ಟೇಷನಿಗೆ ಬಾ ಅಂದಿದ್ದೆ, ಆ, ಹೇಳಿದೆ ಅವ್ರಿಗೆ? ಹಾ, ಕರ್ದೇನ್ರಿ ಸರ, ಬರ್ತೇನೆ ಅಂದಾರಿ ಹತ್ತು ಗಂಟೆಗೆ. ಹತ್ತು ಗಂಟೆ ಆಗಿ ಹೋತಲ್ರಿ ಸರ, ಬರೋ ಹೊತ್ತ ಆತ್ರಿ. ಹಾ, ಸರಿ ತಗೋ. ಒಳಗೆ ಬರ್ಬೋದ್ರಿ ಸರ? ಸರ ಬಂದ ಬಿಟ್ರನ್ರಿ, ತಡ್ರಿ, ಕರಿ ಕರಿ. ಹಾ, ಒಳ ಬರ್ರಿ ಸರ. ಹ್ಞೂ ರೀ ಸರ, ನಮಸ್ಕಾರ ರೀ ಸರ. ಹಾ, ನಮಸ್ಕಾರ ರೀ, ನಮಸ್ಕಾರ ರೀ, ಬರ್ರಿ ಕೂಡ್ ಬರ್ರಿ. ಹ್ಞೂ ರೀ ಸರ. ಹೇಳ್ರಿ ಸರ, ನಮ್ಮನ್ನ ಎದಕ್ಕೆ ಕರೆ ಕಳ್ಸಿದ್ರಿ? ಅಲ್ರಿ ಸರ, ಮತ್ತೆ ನೀವು ಇಡೀ ನಿಮ್ಮ ಆಸ್ತಿನ, ಅದು ಸ್ಕೂಲಿಂದ ಏನು ನಿಮ್ದು ಆಸ್ತಿ ಐತಲ್ಲ, ನಿಮ್ದು ಇಡೀ ಪ್ರಾಪರ್ಟಿ, ನಿಮ್ದು ಆ, ಏನು ಪ್ರಿನ್ಸಿಪಲ್ ಹುದ್ದೆ ಆತ, ಆಮೇಲೆ ನಿಮ್ದು ಸರ್ಗಳ ಹುದ್ದೆ ಆತ, ಎಲ್ಲ ಅವ್ರು ಈಗೇನು ಹೊಸ್ತಾ ಬಂದಾರಲ್ರಿ, ಅವ್ರಿಗೆ ಬರ್ದು ಕೊಟ್ಟಿರಲ್ರಿ ನೀವು? ಅದು ಏನು ಹೇಳ್ಬೇಕಂದ್ರಿ ಸರ, ಅದು ಯಾವ ಮೋ ಮೋಸ್ದಾಗೈತೋ ಏನೋ ನನಗೆ ಗೊತ್ತಿಲ್ರಿ, ನಾನಂತೂ ಬರ್ದು ಕೊಟ್ಟಿಲ್ರಿ. ಆದ್ರೆ ಕರೆ ಕರ್ನ ಸೈನ್ ಮಾಡಿದ್ದೆ ನಾನು ರೀ. ಆದ್ರೆ ಯಾವ ಮಾಯದಾಗ ಯಾವಾಗ ಸೈನ್ ಮಾಡಿಸ್ಕೊಂಡಾರೋ ಅದು ನನಗೆ ಗೊತ್ತಿಲ್ರಿ. ಇದ್ರ ಫೋರ್ಜರಿ ಸೈನ್ ಅಂತೂ ಆಗಿಲ್ರಿ. ಅವ್ರೇನು ಬಂದು ನನಗೆ ಫೋರ್ಸ್ ಮಾಡಿ ಹೊಡೆದಾಡಿ ಜಗಳಾಡಿ ಏನು ಸೈನ್ ಮಾಡಿಸ್ಕೊಂಡಿಲ್ರಿ. ಆದ್ರೆ ಯಾವಾಗ ಏನು ಮೋಸದಿಂದ ಸೈನ್ ಮಾಡಿಸ್ಕೊಂಡಾರೋ, ಫೈಲ್ನ್ಯಾಗ ಫೈಲ್ ಇಟ್ಟು ಸೈನ್ ಮಾಡಿಸ್ಕೊಂಡಾರೋ ಅದು ಗೊತ್ತಿಲ್ರಿ, ನನಗೆ ಲಕ್ಷಣ ಆಗಿಲ್ರಿ. ಇದು ನಂದ ಬೇಜವಾಬ್ದಾರಿತನದಿಂದ ಆಗೈತ್ರಿ ಇದು. ಹಾಗಾಗಿ ನಾ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ಲಿಲ್ರಿ. ಈಗ ನಿಮಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಏನು ಉಪಯೋಗ ಆಗಂಗಿಲ್ಲ ಅಂತ ಹೇಳಿ ನಾ ಸುಮ್ಮನಾದೆ ರೀ. ಅಲ್ಲ, ಮತ್ತೆ ನೀವು ಅಷ್ಟು ಇದು ಆಗೈತೆ ಅಂದ್ರೆ ಮೋಸ ಹೋಗೇವಿ ಅಂತ ಹೇಳಿದ್ರೆ ಒಂದು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ. ಪಾಪ ಅವು ನಿಮ್ಮ ಸ್ಕೂಲ್ ಹುಡುಗರು ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ರು, ಅದಕ್ಕೆ ನಮ್ಮ ನಮಗೆ ಗೊತ್ತಿರ್ಲಿಲ್ಲ ಹಿಂಗೆ ಹಿಂಗೆ ನಡ್ದೈತೆ ಅಂತೇಳಿ. ಆಮೇಲೆ ಬಂದು ವಿಚಾರಿಸಿದ ಮ್ಯಾಗ ಅವ್ರು ಮೊದ್ಲ ರೌಡಿಗಳು ಇದ್ದಂಗೆ ಅದಾರ್ರಿ ಅವ್ರು. ಅಷ್ಟೂರು ಆಫೀಸ್ ರೂಮ್ನ್ಯಾಗ ಕುಡ್ಕೊಂತ ಬಿದ್ದಿದ್ರಿ ಅವತ್ತು ಹೋದ ದಿನ. ನನಗ ನೋಡಿ ಛೀ ಅನಿಸ್ತು. ಆದ್ರೂ ಬೈದು ಬಂದೇನಿ. ಆದ್ರೆ ಅವರು ಡಾಕ್ಯುಮೆಂಟ್ ಕೊಟ್ರಿ ಇದನ್ನ, ಇಲ್ಲಿ ನೋಡಿ, ಅವರ ಸೈನ್ ಮಾಡಿ ಕೊಟ್ಟಾರ ನಮಗೆ, ನಾವೇನು ಅವ್ರ ಕಡೆಯಿಂದ ಕಸ್ಕೊಂಡಿಲ್ಲ, ಏನು ಫೋರ್ಜರಿ ಆಗಿಲ್ಲ, ಬೇಕಾದ್ರೆ ಚೆಕ್ ಮಾಡ್ಕೊರಿ, ಕ್ರಾಸ್ ಚೆಕಿಂಗ್ ಮಾಡ್ಕೊರಿ, ಬೇಕಾದ್ ಮಾಡ್ಕೊರಿ ಅಂತ ಹೇಳಿ ನಮಗೆ ಕೊಟ್ಬಿಟ್ಟಾರ ಇದನ್ನ. ನಾ ಈಗೆಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದೆ, ಎಲ್ಲ ವೆರಿಫಿ ವೆರಿಫಿಕೇಶನ್ ಮಾಡಿದ್ವಿ, ಇನ್ವೆಸ್ಟಿಗೇಷನ್ ಮಾಡಿದ್ವಿ, ಇದ್ರಾಗ ಎದ್ರಾಗೂ ಏನು ಪ್ರಾಬ್ಲಮ್ ಬಂದಿಲ್ಲ. ಅದ್ರ ಸಂಬಂಧ ನಿಮ್ಮನ್ನ ಖುದ್ದು ಕರೆದು ಕೇಳಿದ್ವಿ, ನೀವು ನೋಡಿದ್ರೆ ಹಿಂಗೆ ಹೇಳಕತ್ತೀರಿ. ಹೌದ್ರಿ ಸರ್, ನಂದ ತಪ್ಪಾಗೈತ್ರಿ ಸರ್. ನಾನು ಯಾವ ಮಾಯದಾಗ ನಿಜವಾಗ್ಲೂ ನನಗೆ ಗೊತ್ತಾಗಿಲ್ರಿ, ಯಾವಾಗ ಬರ್ದು ಕೊಟ್ಟೇನ ಏನು ಅದು ಗೊತ್ತಿಲ್ರಿ. ಅವ್ರು ಯಾರಂತನೂ ನನಗೆ ಗೊತ್ತಿಲ್ಲ. ಒಮ್ಮಕ್ಲೆ ಎಲ್ಲ ರೆಡಿ ಇದ್ದಿದ್ದು ತಂದ್ಬಿಟ್ರಿ ಅವ್ರು, ಬಾಂಡ್ ಪೇಪರ್ನಾಗ ಬರ್ದಿದ್ದ ತಂದ್ಬಿಟ್ಟಾರಿ ಅವ್ರು, ಬಾಂಡ್ ಪೇಪರ್ನಾಗ ಬರ್ಸ್ಕೊಂಡ್ಬಿಟ್ಟಾರಿ ಅವ್ರು.
ಮತ್ತೀಗ ನಾವು ಹೆಂಗೆ ಮಾಡೋನು ಸರ? ನೀವು ಕಾನೂನು ಪ್ರಕಾರ ಏನು ತಗೊಂತೀರ ತೀರ್ಮಾನ ತಗೋರಿ. ಆದ್ರ ಮತ್ತು ನಾವು ಏನು ಮಾಡಕ್ಕೆ ಹೋಗಂಗಿಲ್ರಿ. ನಾವು ಇದನ್ನ ಫೈಟ್ ಮಾಡಕ್ಕೂ ನಮ್ಗೆ ಆಗಂಗಿಲ್ಲ. ಅದಕ್ಕೆ ನಾವು ಸುಮ್ಮನೆ ಬಿಟ್ಕೊಟ್ಟು ಹೋಗೇ ನೋಡ್ರಿ. ಅಲ್ರಿ, ಕೋರ್ಟ್ ಗಂಟ್ಲೆ ಜಾಸ್ತಿ ಅದು ಹೆಂಗೆ ಬಿಟ್ಕೊಡ್ತೀರಿ ನೀವು? ಏನು ಮಾಡ್ಬೇಕ್ರಿ ಸರ್, ಎಲ್ಲ ತಪ್ಪು ನಂದ ಐತಿ. ಈಗ ಯಾ ಕೋರ್ಟಿಗೆ ಹೋದ್ರೂ ಈಗ ನಂದ ತಪ್ಪು ಹಿಡಿತಾರ್ರಿ, ನೀನೇ ಬರ್ದು ಕೊಟ್ಟು ಮತ್ತೆ ಹಿಂಗೆ ಮಾಡಕತ್ತೀನ ಅಂತೇಳಿ. ಅದಕ್ಕೆ ಸುಮ್ಮನಾಗೇನ್ರಿ ಸರ್ ನಾನು. ಆದ್ರೂ ನೀವು ಒಂದು ವಕೀಲ್ನ ಹಿಡಿದು ನೀವು ಇದನ್ನ ಕೇಸ್ ಫೈಲ್ ಮಾಡಿ ಒಂದು ವಕೀಲ್ ಹಿಡಿದು ಫೈಟ್ ಮಾಡೋದು ಒಳ್ಳೇದು. ಅದನ್ನು ಬೇಕಾದ್ರೆ ಪ್ರಯತ್ನ ಮಾಡೋಣ್ರಿ ಸರ್. ಯಾಕಂದ್ರೆ ಸಾಕ್ಷಿ ಎಲ್ಲ ಆಧಾರ ಗೀದಾರ ಎಲ್ಲ ಅವ್ರ ಪರವಾಗಿ ಇರ್ತೈತ್ರಿ, ನಮ್ಮ ಪರವಾಗಿ ಏನು ಇಲ್ರಿ. ಆತ್ ತಗೋರಿ, ಒಂದು ಪ್ರಯತ್ನ ಮಾಡೋಣ. ಸುಮ್ಮನೆ ಯಾಕೆ ಈಗ ಮೊದ್ಲ ಸೋಲ್ ಒಪ್ಕೊಂತೀರಿ? ಆತ್ ತಗೋರಿ ಸರ್.
ಏನ್ಲೇಪ, ಏನ್ ಸಾಲಿ ಲೇಪ ಇದು? ಸಾಲಿನ ಅನ್ಸ್ವಲ್ದಲ್ಲ ಅಲ್ಲ ಇದು.
ಹಾ ಹೌದು.
ಕರೆಕ್ಟ್ ಟೈಮಿಗೆ ಪ್ರೇಯರ್ ಇಲ್ಲ, ಕರೆಕ್ಟ್ ಟೈಮಿಗೆ ಬೆಲ್ ಹೊಡಿದಿಲ್ಲ. ಏನ್ಲೇಪ, ಕರೆಕ್ಟ್ ಟೈಮಿಗೆ ಕ್ಲಾಸಿಗೆ ಸರ್ಗಳು ಬರೋದಿಲ್ಲ. ಸರ್ಗಳು ಬಂದ್ರ ಅವ ರೌಡಿಗಳು ಬರ್ತಾವ, ಪಾಠ ಓದಾಕ್ ಬರೋದಿಲ್ಲ, ಬರೆಯಕ್ ಬರೋದಿಲ್ಲ, ಹಲ್ ಕಿಸದ್ ಹೋಗ್ಬಿಡ್ತಾವ, ಹೆದರ್ಸಿ ದಮ್ ಹೊಡೆದು. ನಮಗ್ ನೋಡಿದ್ರೆ ಆ, ಬರೇ ಖಾಲಿ ಕುಂತ್ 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 ಬ್ಯಾಸರ ಆಗೈತಿ.
ಹೌದ್ಲೇಪ, ಎಷ್ಟು ದಿನ ಆತಲ್ಲ ಪಾಠ ಕೇಳಾರ್ದೆ.
ಹ್ಞೂನ್ಲೇಪ, ನಮ್ ಸರ್ಗಳನ್ನ, ನಮ್ ಪ್ರಿನ್ಸಿಪಲ್ ಸರ್ನ ಭಾಳ ಮಿಸ್ ಮಾಡ್ಕೊಳಕತ್ತೆ ನೋಡ್ಲಿ.
ಅಂದಂಗ ಇವ್ರು ಪೊಲೀಸರು ಅದೇನೇ ತಗೊಂಡೋದ್ರಲ್ಲ, ಏನಾತ? ಏನಾದ್ರ ಸುದ್ದಿನೇ ಇಲ್ಲ ಅಲ್ಲಿ.
ತಡಿ ತಡಿ, ಮತ್ತೆ ಅದನ್ನೆಲ್ಲ ಇದು ಮಾಡ್ಬೇಕಲ್ಲ ಅವ್ರೆ. ಏನ್ ಅನ್ನೋದು ನಮಗೆ ತಿಳಿಸೇ ತಿಳಿಸ್ತಾರ, ಸುಮ್ನಿರಿ. ನಾವು ನಮ್ದು ಕೈಲಾದ ಪ್ರಯತ್ನ ನಾವು ಮಾಡ್ಬೇಕು.
ಏನ್ ಮಾಡೋನ್ಲೇಪ?
ತಡಿ, ಪ್ರಿನ್ಸಿಪಲ್ ಅವ ಏನ್ ಮಾಡಕತ್ತ ನೋಡು ನಾನು.
ಬ್ಯಾಡ್ಲೇಪ, ಮತ್ತೆ ಹಣಿಕೆ ಹಾಕಿ ನೋಡಿದ್ರ ಮತ್ತೆ ಏನಾರು ತಿಕ್ಕೋತಾರ್ಲೇಪ ಅವ್ರು.
ಏ, ಕಿಟಕಿ ಹಣಿಕೆ ಹಾಕಿದವ್ರಿಗೆ ಏನ್ ಗೊತ್ತಾಕತ್ಲೆ?
ಹೌದಾ, ನೋಡುನ್ ಬಾ ಹಂಗಂದ್ರೆ.
ಬಾ ಬಾ. ಲೇ, ಇವನೇನ್ ಲೇ, ಇವೇನ್ ಪ್ರಿನ್ಸಿಪಲ್ ಅಲೇ? ಅಲ್ಲ, ಮೊದ್ಲಿನ ಪ್ರಿನ್ಸಿಪಲ್ ಸರ್ ಸುಮ್ಮನೆ ಅಲ್ಲೇ ಆ, ಕುರ್ಚಿ ಮ್ಯಾಗ ಅಷ್ಟ ಹಂಗ ಬಗ್ಗಿ ನಿದ್ದೆ ಹೊಡಿತಿದ್ರು. ಇವೇನ್ ಲೇಪ, ಆರಾಮ್ ಕೈ ಕಾಲ್ ಚಾಚ್ಕೊಂಡ ಮಕ್ಕೊಂಡನ ಲೇಪ ಇವ.
ಹೌದ್ ನೋಡ್ಲಿ, ಅಲ್ಲಿ ಏನ್ ಗೊರ್ರ ಗೊರ್ರ ನಿದ್ದೆ ಹೊಡ್ಯಾಕತ್ತಾನ್ಲೇಪ ಇವ.
ಏ, ಇವಂದು ನಿದ್ದೆ ಭಂಗ ಮಾಡಬೇಕಲ್ಲೇ. ಇವ್ರಿಗೆ ಆರಾಮ್ ಮಕ್ಕೊಳಕ್ ನಾವು ಬಿಡಬಾರ್ದ್ಲೇ, ಆರಾಮ್ ಮಕ್ಕೊಳಕ್ ನಾವು ಬಿಡಬಾರ್ದು.
ಏನ್ ಮಾಡುನೆ?
ಬಾ, ಒಂದ್ ಏನಾರ ಐಡಿಯಾ ಮಾಡೋಣಂತೆ.
ಹಾ, ನಡಿ ನಡಿ.